Lingayat ಸಮುದಾಯದ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಬುಧವಾರ ವಿವಿಧ ಲಿಂಗಾಯತ್ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಬೆಳಗಾವಿ ಲಿಂಗಾಯತ್ ಸಂಘಟನೆಗಳಿಗೆ ಸರ್ಕಾರದಿಂದ ಬಂದ ಅನುದಾನ ಹಾಗೂ ಬರುವಂತ ಅನುದಾನಗಳನ್ನು ಸರಿಯಾಗಿ ಬಳಕೆ ಮಾಡದೆ ದಂದು ವೆಚ್ಚ ಮಾಡಿದ್ದಾರೆ ಎನ್ನುವ ಅನುಮಾನ ಕಾಡುತ್ತಿದೆ. ತಾರತಮ್ಯ ಮಾಡದೆ ಸರಿಯಾಗಿ ಹಂಚಿಕೆ ಮಾಡಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ನಾವೆಲ್ಲ, ನನ್ನ ಹೆಸರು ಚಂದ್ರಶೇಖರ್ ಬೆಂಬಳಿ. ನಾವೆಲ್ಲ ಲಿಂಗಾಯತ್ ಸಂಘಟನೆ ವತಿಯಿಂದ DC ಅವ್ರಿಗೆ ಒಂದು ಲೆಟರ್ ಕೊಡಕ್ಕೆ ಬಂದಿದ್ದೀವಿ. ವಿಷಯ ಏನಂದ್ರೆ, ನಮಗೆ 1 ಕೋಟಿ ರೂಪಾಯಿ 2018 ರೂಪಾಯಿ ಸ್ಮಶಾನ ಡೆವಲಪ್ಮೆಂಟ್ಗೋಸ್ಕರ ಕೊಟ್ಟಿದ್ದಾರೆ. ಅದು ಹಣ ಎಲ್ಲಿ ಖರ್ಚಾಯ್ತು, ಎಷ್ಟು ಖರ್ಚಾಯಿತು, ಎಷ್ಟು ಉಳೀತು, ಮತ್ತು ಎಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ. ಅದ್ರಗೋಸ್ಕರ ನಮಗೆ ಅದು ಇನ್ಫಾರ್ಮೇಷನ್ ಬೇಕಾಗೈತೆ. ಎಷ್ಟು ರೊಕ್ಕ ಉಳೀತು ಮತ್ತು ಯಾವ ಸ್ಮಶಾನಕ್ಕೆ ಎಲ್ಲಿ ಮಾಡಿದ್ರು. ನಮ್ಮ ಸಮಾಜದ ಒಂದು ಮೂರ ನಾಲ್ಕೈದು ಸ್ಮಶಾನ ಅದಾವೆ, ಎಲ್ಲ ಕಡೆ ಮಾಡಬೇಕಿತ್ತು. ಯಾವ ಸ್ಮಶಾನ ಮಾಡ್ಯಾರ ಅನ್ನೋ ಡೀಟೇಲ್ ಇನ್ಫಾರ್ಮೇಷನ್ ನಮಗೆ ಕೊಡಬೇಕು. ಇಷ್ಟು ನಮ್ಮ ರಿಕ್ವೆಸ್ಟ್ ಐತಿ. ಮತ್ತೆ ಎಷ್ಟು ಹಣ ಉಳ್ದೈತಿ?
ಯಾರ ವತಿಯಿಂದ ಮಂಜೂರಾಗಿದ್ದ ಹಣ ಅದು?
ಹಣ ಗೌರ್ಮೆಂಟ್ ಇದ್ದಾನ,
ಮಹಾನಗರ ಪಾಲಿಕೆ, ಸರ್ಕಾರ?
ಸರ್ಕಾರದಿಂದ.
ಲಿಂಗಾಯತ್ ಮಖಾನದ
ಹಣ ಸ್ಮಶಾನ ಸಲುವಾಗಿನ ಮಾಡ್ಯಾರ. ಅದು ಎಲ್ಲಿ ಯುಟಿಲೈಸ್ ಆಗೈತಿ, ಎಷ್ಟು ಆಗೈತಿ, ಏನೂ ಇನ್ಫಾರ್ಮೇಷನ್ ಇಲ್ಲ.
ಲಿಂಗಾಯತ 100 ಕಾಯಕ ಪಂಗಡಗಳ ಮಹಾ ಒಕ್ಕೂಟ ಬೆಳಗಾವಿ ಜಿಲ್ಲೆ ಮತ್ತು ಎಲ್ಲ ಬಸವಪರ ಸಂಘಟನೆ ಸಂಘಗಳನ್ನು ಒಳಗೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಏನಿದೆ ಅಂದ್ರೆ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಯಾವುದೇ ಲಿಂಗಾಯತ ಸಮುದಾಯಕ್ಕೆ ಬರುವ ಅನುದಾನ ಜಾಗಗಳನ್ನು ಈ ಕಮಿಟಿಗೆ ತಿಳಿಸ್ಬೇಕು. ಎಲ್ಲ ಡಿಪಾರ್ಟ್ಮೆಂಟ್, ZP, TP, ಸಮಾಜ ಕಲ್ಯಾಣ ಇಲಾಖೆ, ಕಾರ್ಪೊರೇಷನ್, DC ವತಿಯಿಂದ ಯಾವುದೇ ಬಂದ್ರು ಈ ಕಮಿಟಿ ವತಿಯಿಂದ ಪ್ರಾಪರ್ ಆಗಿ ನಿರ್ಣಯ ತಗೊಂಡು ಕೆಲಸಗಳಾಗಬೇಕು. ಪ್ರತಿಯೊಂದು ದುಡ್ಡಿಂದು ಲೆಕ್ಕ ಇರಬೇಕು, ಟ್ರಾನ್ಸ್ಪರೆನ್ಸಿ ಆಗಿ ಲಿಂಗಾಯತರಿಗೆ ತಿಳಿಬೇಕು ಅನ್ನೋದು. ಮತ್ತೆ ಇನ್ನಿತರ ಮೇಂಟೆನೆನ್ಸ್ ದುಡ್ಡುಗಳದು ಬರ್ತವೆ, ಅವೆಲ್ಲ ಚರ್ಚೆ ಆಗ್ಬೇಕು, ಕರೆಕ್ಟ್ ಆಗಿ ನಿರ್ಣಯ ಮಾಡ್ಬೇಕಂತ ಇದೊಂದು ಮುನ್ನೆಚ್ಚರಿಕೆ ಗೌರ್ಮೆಂಟ್ ದವರಿಗೆ ಕೊಡ್ತಾ ಇದ್ದೇವೆ. ಪ್ರೇಮ್ ಚೌಗ್ಲಾ.
ಈಗ ಎಷ್ಟು ಎಲ್ಲೆಲ್ಲಿ ಫಂಡ್ ಬಿಡುಗಡೆ ಆಗಿದೆ?
ಅದು 2019ದಾಗ ಏನ್ ಬಂದಿದೆ 1 CR, ಅದರದ್ದು ಲೆಕ್ಕ ಎಲ್ಲ ಬೇಕು. ಬೇರೆ ಲಿಂಗಾಯತ ಸಮುದಾಯದ ಬೇರೆ ಕೆಲಸಗಳ ಅನುದಾನ ಜಾಗಗಳು ಕೂಡ ಆ ಥರದ್ದೆಲ್ಲ ಡೀಟೇಲ್ ಎಲ್ಲ DC ಅವರು ಮತ್ತು ಕಾರ್ಪೊರೇಷನ್ ಕಮಿಷನರ್ ಕೊಡ್ಬೇಕಂತ.
ಈ ಸಂದರ್ಭದಲ್ಲಿ ಪ್ರೇಮ್ ಚೌಗ್ಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.